ಗಂಧರ್ವರಿಂದಲೂ ನಾರದ ತಂಬುರರ ವೀಣಗಾನದಿಂದಲೂ ನಂದಿ ಮೊದಲಾದ ಪ್ರಮಥಗಣರಿಂದಲೂ ವೀರಭದ್ರ ಮೊದಲಾದ ಪ್ರಮಥಗಣರಿಂದಲೂ ಸ್ತೋತ್ರ ಸ್ತುತಿ ಸಂಕೀರ್ತನೆಯಲ್ಲಿ ಆನಂದದಿಂದ ಇರುವಾಗ ಸುಬ್ರಹ್ಮಣ್ಯನು ತಂದೆಯಾದ ಶಿವನನ್ನ ಲೋಕ ಕಲ್ಯಾಣಾರ್ಥವಾಗಿ ಈ ರೀತಿ ಕೇಳಿದನು. ಏ ಸ್ವಾಮಿಯೇ, ಲೋಕದಲ್ಲಿ ಯಾರು ಯಾವ ವ್ರತ ಮಾಡುವುದರಿಂದ ಸಮಸ್ತವಾದ ಇಷ್ಟಾರ್ಥಗಳನ್ನು ಹೊಂದಿ ಸಂತೋಷದಿಂದ ಪುತ್ರ ಪೌತ್ರಾಭಿವೃದ್ಧಿಯನ್ನ ಯಾವ ನ್ಯೂನತೆಯೂ ಇಲ್ಲದೆ ಪಡೆಯಬಹುದೆಂದು ವಿಧಾನವನ್ನು ತಿಳಿಸಿರಿ ಎಂದು ಕೇಳಿದಾಗ ಶಿವನು ಸಂತೋಷದಿಂದ, ಸುಬ್ರಹ್ಮಣ್ಯನೇ, ಲೋಕದಲ್ಲಿ ಆಚರಿಸತಕ್ಕ ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಸ್ವರ್ಣಗೌರಿ ವ್ರತ ಎಂಬ ಪೂಜೆ ಇದೆ. ಈ ವ್ರತವು ಸಕಲ ಇಷ್ಟಾರ್ಥ ಮನೋಕಾಮನೆಗಳನ್ನ ಕೊಡತಕ್ಕದ್ದು ಹಾಗೂ ಮಹಾ ಪುಣ್ಯಕರವಾದದ್ದು ಎಂದು ಹೇಳಿದನು. ಸುಬ್ರಹ್ಮಣ್ಯನು, ತಂದೆಯೇ, ಈ ವ್ರತವನ್ನ ಹಿಂದೆ ಯಾರು ಆಚರಿಸಿದ್ದರೆಂದು ಪ್ರಶ್ನಿಸಲು ಅದಕ್ಕೆ ಶಿವನು, ಇದಕ್ಕಾಗಿ ಇದು ಇತಿಹಾಸವಿದೆ, ಹೇಳುವೆನು ಕೇಳು. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರಿ ಎಂಬ ಒಂದು ಪಟ್ಟಣವಿದ್ದಿತು. ಆ ಪಟ್ಟಣವನ್ನ ಚಂದ್ರಪ್ರಭನೆಂಬ ಅರಸನು ನ್ಯಾಯ ನೀತಿಯಿಂದ ಪರಿಪಾಲಿಸುತ್ತಿದ್ದನು. ಆತನಿಗೆ ಸುಂದರಿಯಾದ ಇಬ್ಬರು ಪತ್ನಿಯರು ಇದ್ದರು. ಆದರೆ ಚಂದ್ರಪ್ರಭನಿಗೆ ಹಿರಿಯ ಪತ್ನಿಯಲ್ಲಿ ಅತಿಯಾದ ಪ್ರೀತಿ ಇತ್ತು. ಒಂದು ಸಾರಿ ವನಪಾಲಕರು ದೊರೆಗೆ ಅರಣ್ಯದಲ್ಲಿ ಕ್ರೂರ ಮೃಗಗಳನ್ನ ಅಧಿಕವಾಗಿರುವ ವಿಚಾರ ತಿಳಿಸಿದರು. ಆಗ ದೊರೆಯು ವನ್ಯ ಕ್ರೂರ ಮೃಗಗಳ ನಿಯಂತ್ರಣಕ್ಕೆ ಬೇಟೆಯಾಡಲು ಕಾಡಿಗೆ ಹೊರಟನು. ಅಲ್ಲಿ ಕ್ರೂರ ಮೃಗಗಳನ್ನ ಬೇಟೆಯಾಡಿ ಹುಲಿ, ಕರಡಿ, ಸಿಂಹ, ಚಿರತೆ, ಕಾಡೆಮ್ಮೆಗಳನ್ನು ಕೊಂದನು. ಬೇಟೆಯಾಡಿ ಬಳಲಿದಾಗ ವಿಶ್ರಾಂತಿಗಾಗಿ ಆಯಾಸ ಪರಿಹಾರ ಮಾಡಿಕೊಳ್ಳಲು ಸ್ಥಳವನ್ನ ಹುಡುಕಿಕೊಂಡು ಹೊರಟಾಗ ಬಹಳ ದೂರ ಹೋದ ಮೇಲೆ ಆತನಿಗೆ ಒಂದು ಸರೋವರವು ಗೋಚರವಾಯಿತು. ಆ ಸರೋವರವು ಸ್ಫಟಿಕದಂತೆ ಶುಭ್ರವಾಗಿದ್ದು ಅಲ್ಲಿ ಅನೇಕ ಅಪ್ಸರಿಯರಿಂದ ಕೂಡಿ ಹೆಚ್ಚು ಪ್ರಕಾಶಮಾನವಾಗಿ ಕಂಡಿತು. ಆ ಸರೋವರದ ತೀರದಲ್ಲಿ ಅಪ್ಸರೆಯರು ಯಾವುದೋ ಪೂಜೆಯಲ್ಲಿ ಮಗ್ನರಾಗಿದ್ದನ್ನು ನೋಡಿದ ರಾಜನು ಅಪ್ಸರೆಯರನ್ನು ನೋಡಿ ಬುದ್ಧಿ ಸ್ಥಿಮಿತ ಇಲ್ಲದವನಂತೆ ಸಮೀಪ ಬಂದನು. ಆ ಪೂಜೆ ನೋಡಿದ ಮಾತ್ರದಿಂದಲೋ ಅಪ್ಸರೆಯರ ದರ್ಶನದಿಂದಲೋ ಆಯಾಸ ಪರಿಹಾರವಾಗಿ ಆತನಲ್ಲಿ ಲವಲವಿಕೆ ಉಂಟಾಗಲು ಆಶ್ಚರ್ಯಚಕಿತನಾಗಿ ರಾಜನು ಆ ಅಪ್ಸರ ದೇವತೆಗಳ ಬಳಿ ಬಂದು, ಅಮ್ಮ ಸೌಭಾಗ್ಯವತಿಯರೇ, ನೀವು ಮಾಡುತ್ತಿರುವ ಪೂಜೆ ಯಾವುದು ಎಂದು ಪ್ರಶ್ನಿಸಿದನು. ಅದಕ್ಕೆ ಅವರು, ರಾಜನೇ, ನಾವು ಸ್ವರ್ಣಗೌರಿ ವ್ರತ ಪೂಜೆಯನ್ನ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಇದನ್ನು ಕೇಳಿದ ರಾಜನು ಆಶ್ಚರ್ಯದಿಂದ, ಅಪ್ಸರಿಯರೇ, ಈ ವ್ರತ ಮಾಡುವ ಬಗೆ ಹೇಗೆ, ಇದರಿಂದ ಯಾವ ವಿಧವಾದ ಫಲ ಸಿಗುವುದು, ಸವಿಸ್ತಾರವಾಗಿ ತಿಳಿಸಿ ಎನ್ನಲು ಆಗ ಆ ಅಪ್ಸರ ಮಾತೆಯರು, ಎಲೈ ರಾಜನೇ, ಈ ವ್ರತವನ್ನ ಭಾದ್ರಪದ ಶುದ್ಧ ತದಿಗೆ ದಿನದಲ್ಲಿ ಮಾಡಬೇಕು. ಹದಿನಾರು ವರ್ಷಗಳು ಕ್ರಮವಾಗಿ ಈ ವ್ರತವನ್ನ ಆಚರಿಸಿ ಅಂತ್ಯದಲ್ಲಿ ಉದ್ಯಾಪನೆಯನ್ನ ಮಾಡಬೇಕು ಎಂದು ಹೇಳಿದರು. ಆ ಅಪ್ಸರ ಮಾತೆಯರು ಹೇಳಿದ ಮಾತನ್ನ ಕೇಳಿದ ರಾಜನು ಜಿತೇಂದ್ರಿಯನಾಗಿ ಸ್ವರ್ಣಗೌರಿ ವ್ರತವನ್ನ ಆ ಸರೋವರ ತೀರದಲ್ಲೇ ಆಚರಿಸಿ ದೋರ ಬಂಧವನ್ನ ಮಾಡಿಕೊಂಡು ಅರಮನೆಗೆ ಬಂದು ತನ್ನ ಪತ್ನಿಯರಿಗೆ ವ್ರತದ ಬಗ್ಗೆ ಹೇಳಿ ಈ ವ್ರತವನ್ನ ಮಾಡಿಸಲು ಪ್ರಯತ್ನಿಸಿದನು. ಹಿರಿಯ ಪತ್ನಿಯು ರಾಜನ ಮಾತನ್ನು ಕೇಳುತ್ತಲೇ ಅತ್ಯಂತ ಕೋಪದಿಂದ ಪತಿಯ ಕೈಯಲ್ಲಿ ಧರಿಸಿದ್ದ ವ್ರತದಾರವನ್ನ ಕಿತ್ತು ಅರಮನೆಯ ಹಿಂದೆ ಇದ್ದ ಒಂದು ಒಣಗಿದ ಗಿಡದ ಮೇಲೆ ಬೀಳುವಂತೆ ಎಸೆದಳು. ಆಗ ಆ ರಾಜನು ಇದು ಸರಿಯಲ್ಲವೆಂದು ಎಷ್ಟು ತಿಳಿಸಿ ಹೇಳಿದರೂ ಕೇಳದೆ ಹೋದಳು. ಹಿರಿಯ ರಾಣಿಯು ತಿಳಿಯದೆ ಎಸೆದಿದ್ದ ದಾರವು ಬಿದ್ದ ಒಣಗಿದ ಗಿಡವು ಆ ವ್ರತದ ದಾರದ ಪ್ರಭಾವದಿಂದ ಚಿಗುರಿ ಹೂವು ಬಿಟ್ಟು ಹಣ್ಣು ತುಂಬಿಕೊಂಡು ನಿಂತಿತು. ಇದನ್ನ ಕಿರಿಯ ರಾಣಿಯು ನೋಡಲು ವ್ರತದ ದಾರವನ್ನು ತೆಗೆದುಕೊಂಡು ಹೋಗಿ ರಾಜನಿಗೆ ಪ್ರೀತಿ ಪಾತ್ರಳಾಗಿ ರಾಜನು ಹೇಳಿದಂತೆ ಸ್ವರ್ಣಗೌರಿ ವ್ರತ ಮಾಡಿ ಬೇಕಾದ ಮನೋ ಇಚ್ಛೆಗಳನ್ನು ಹೊಂದಿದಳು. ರಾಜನ ವಿಶ್ವಾಸ ಗಳಿಸಿದಳು. ಹಿರಿಯ ಹೆಂಡತಿಯು ಈ ವ್ರತವನ್ನ ಕಡೆಗಣಿಸಿದ್ದರಿಂದ ಅನ್ಯರ ವ್ರತದಾರವನ್ನ ಕಿತ್ತು ವ್ರತಭಂಗ ಮಾಡಿದ್ದರಿಂದ ಈ ಪಾತಕದಿಂದ ಅತ್ಯಂತ ತೊಂದರೆ, ಕಷ್ಟ, ನಷ್ಟಗಳನ್ನು ಅನುಭವಿಸಲು ಅರಮನೆ ಬಿಟ್ಟು ಅರಣ್ಯಕ್ಕೆ ಹೋಗಿ ಅಲ್ಲಿರುವ ಋಷಿಗಳ ಆಶ್ರಮಕ್ಕೆ ಹೋದರೂ ಅವರು ಆಕೆಯನ್ನು ಆಶ್ರಮವನ್ನ ಪ್ರವೇಶಿಸಲು ಅನುಮತಿಸಲಿಲ್ಲ. ಇದರಿಂದ ಮನನೊಂದ ರಾಜನ ಹಿರಿಯ ಪತ್ನಿಯು ಪಶ್ಚಾತ್ತಾಪದಿಂದ ಸ್ವರ್ಣಗೌರಿಯನ್ನೇ ನೆನೆದು ಉಪವಾಸ ಪ್ರಾರಂಭಿಸಿದಳು. ಹೀಗೆ ಅನೇಕ ದಿನಗಳು ಕಳೆದ ಮೇಲೆ ಒಂದು ದಿನ ಸ್ವರ್ಣಗೌರಿಯು ಪ್ರತ್ಯಕ್ಷಳಾದಳು. ಆಗ ರಾಜನ ಹಿರಿಯ ಪತ್ನಿಯು ಅತ್ಯಂತ ಸಂತೋಷದಿಂದ ಶ್ರದ್ಧಾ ಭಕ್ತಿಗಳಿಂದಲೂ ಆಕೆಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಸ್ತೋತ್ರ ಮಾಡಿದಳು. ಆಕೆಯು ಮಾಡಿದ ಸ್ತೋತ್ರದಿಂದ ಸಂತುಷ್ಟಳಾದ ಪಾರ್ವತಿಯು ಆಕೆಗೆ ಅನುಗ್ರಹಿಸಿ ಆಕೆಯ ಇಷ್ಟಾರ್ಥಗಳನ್ನು ಕೊಟ್ಟಳು. ರಾಜನ ಪತ್ನಿಯು ಪುನಃ ಅರಮನೆಗೆ ಬಂದು ಪತಿಯೊಡನೆ ಸೇರಿ ಸ್ವರ್ಣಗೌರಿ ವ್ರತ ಮಾಡಿ ಸೌಭಾಗ್ಯ ಪುತ್ರ ಸಂತಾನವನ್ನ ಪಡೆದು ವ್ರತಾಚರಣೆಯಿಂದ ಸಕಲ ಕಾಮ್ಯಗಳನ್ನು ಪಡೆದು ಪತಿಯೊಡನೆ ಅನೇಕ ವರ್ಷಗಳ ಕಾಲ ಸುಖವಾಗಿದ್ದು ಪತಿ ಸಹಿತ ಶಿವ ಸಾಯುಜ್ಯವನ್ನ ಪಡೆದಳು. ಆದ್ದರಿಂದ ಯಾರು ಈ ವ್ರತವನ್ನ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಮಾಡುತ್ತಾರೋ ಅವರಿಗೆ ಸ್ವರ್ಣಗೌರಿಯು ಅನುಗ್ರಹದಿಂದ ಇಷ್ಟಾರ್ಥಗಳು ಸಿಗುವುದಲ್ಲದೆ ಎಂದು ಅನೇಕ ಸುಬ್ರಹ್ಮಣ್ಯನಿಗೆ ಹೇಳಿದನೆಂಬಲ್ಲಿಗೆ ಸ್ಕಂದ ಪುರಾಣದ ಈ ಸ್ವರ್ಣಗೌರಿ ವ್ರತ ಸಂಪೂರ್ಣವಾಯಿತು. ಮಂಗಲಂ. ಈಗಲೇ ಮಂಗಳಾರತಿ ತಗೊಂಡ್ಬಿಡಿ.
ಕ.
ಇಟ್ಕೊಳ್ಳಿ.
ನಾಗರಾಜನಿಯ ಒಂದ್ ಕಾಯಿ ಹೊಟ್ಕೋ ಇಲ್ಲಿಗೆ ದೇವಸ್ಥಾನದ.
ಕರ್ಪೂರದೀಪಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ನೀರಾಜನಂ ದರ್ಶಯಾಮಿ. ಯಜ್ಞೇನ ಯಜ್ಞಮಯಜಂತ ದೇವಾಃ ಸ್ವಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ತೇಹ ನಾಕಂ ಮಹಿಮಾನಃ ಸಚಂದ್ರ ಯತ್ರ ಪೂರ್ವೇ ಸಾಧ್ಯಾಸಂತ ದೇವಾಃ. ಶ್ರೀ ಮಹಾಸ್ವರ್ಣಗೌರಿ ದೇವತಾಭ್ಯೋ ನಮಃ. ದಿವ್ಯದೀಪಂ ದರ್ಶಯಾಮಿ. ಧೂಪದೀಪಾನಂತರಾತ್ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ನೈವೇದ್ಯ ನೈವೇದ್ಯ ಮಾಡಿ. ನೈವೇದ್ಯ ಅಂತಂದ್ರಲ್ಲ
ಹ್ಮ್.
ಇದ
ಹಾ.
ತಗೊಳ್ಳಿ. ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷ್ಯ ಸಮನ್ವಿತಂ ದಧಿಕ್ಷೀರಘೃತೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾಮಿ. ಮಹಾಸ್ವರ್ಣಗೌರಿ ದೇವತಾ ಪ್ರೀತ್ಯರ್ಥಂ ದಿವ್ಯ ನೈವೇದ್ಯಂ ನಿವೇದಯಾಮಿ. ಪೂಗೀಫಲ ಸಮಾಯುಕ್ತಂ ನಾಗವಲ್ಲೀದಲರ್ಯುತಂ ಕರ್ಪೂರಂ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಮಿ. ದಿವ್ಯ ತಾಂಬೂಲಂ ನಿವೇದಯಾಮಿ. ಸುವರ್ಣದಕ್ಷಿಣಂ ಸಮರ್ಪಯಾಮಿ. ದಕ್ಷಿಣಾತ್ನಂತರಾತ್ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ನಮಸ್ಕಾರ ಮಾಡ್ಕೊಳ್ಳಿ ಎಲ್ಲರೂ.
ತೆಗಿ ಹುಡುಗ.
ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯೇ ನಮೋ ನಮಃ. ಶಿರಸಾ ಪ್ರದಕ್ಷಿಣ ನಮಸ್ಕಾರಂ ಕರೋಮಿ. ಹರ ಹರ ಓಂ ರಾಜಾಧಿರಾಜಾಯ ಪ್ರಸನ್ನಸಾಯಿನೇ ನಮೋ ವದಂ ವೈ ಶ್ರವಣಾಯ ಕೂರ್ಮಹೇ.
ಭಗವಾನ್ ತಂದಿದ್ದಲ್ಲ ಖಾರ ತಂದಿಲ್ಲ. ತಗೊಂಬ.
ತಮೇ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತ್. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಧಿರಾಜಾಯ ನಮಃ. ಯಶ್ವೋ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಳಾತ್ರಯೋ ಸಂತರಣಾರ್ಥಂ ಸಾಂ ಸರ್ವತೋ ಜಯಮಂಗಲಂ. ಶಿವಸಾಂಬರೈ ಮಂಗಲಂ. ಪಾರ್ವತೀಪತಯೇ ಶಿವ ಹರ ಹರ ಮಹಾದೇವ. ಮಹಾಸ್ವರ್ಣಗೌರಿ ಮಾತಾ ಕೀ ಜೈ. ಹಂಗೆ ಹಿಂದೆ ಸರಿ ಮಂಗಳಾರತಿ ತಗೊಳ್ಳಿ ಎಲ್ಲರೂ. ಒಬ್ಬೊಬ್ಬರಾಗಿ ಪೂಜೆ ಮಾಡ್ಕೊಳ್ಳಿ, ಅವಸರ ಮಾಡಬೇಡ್ರಿ. ನಿಮ್ದಾಯ್ತ್ರ ಎಲ್ಲರಮ್ಮ? ನಿಮ್ದೆಲ್ಲ ಪೂಜೆ ಆಯ್ತಲ್ಲ? ಹ್ಮ್. ಯಾರು ಅವಸರ ಮಾಡಬೇಡಿ, ಒಬ್ಬೊಬ್ಬರಾಗಿ ನಿಧಾನವಾಗಿ ಪೂಜೆ ಮಾಡ್ಕೊಳ್ಳಿ.
ಪೂಜೆ ಮಾಡ್ಬೇಕು ಬಿಟ್ಟು ಬಿಟ್ಟು.
ಬೆಳಿಗ್ಗೆ ಬಂದಿರೋರೆಲ್ಲ ಮುಗಿಸ್ಕೊಂಬಿಡ್ರಿ ಪೂಜೆ ಮೊದಲು.
ಯಾರ್ ಗಂಗಮ್ಮ ಅದು ತರಕ್ ಬಂದಿದ್ರು ಅವ್ರು ಮಾಡ್ಕೊಳ್ರಿ.
ಈಗ ಬಂದಿರೋರು ಒಂದು ಐದು ನಿಮಿಷ ಸಮಾಧಾನ ತಗೊಂಡಿರ್ರಿ. ಬೆಳಿಗ್ಗೆ ಐದುವರೆಗೆ ಬಂದಿದಾರ, ಅವ್ರು ಪೂಜೆ ಮಾಡ್ತಾರೆ.
ಕೈಯ ಕೊಡಿ.
ಸ್ವಲ್ಪ ಸ್ವಲ್ಪ ಸರಿ ಮಂಗಳಾರತಿ ತಗೊಂಡು.
ದೇವ್ರೇ ಬೆಚ್ಚ ಬೀಳ್ಲಿಲ್ಲಪ್ಪ. ನೀವಿದ್ರೆ
ಮಂಗಳಾರತಿ ಎಲ್ಲರೂ ತಗೊಂಡ್ರ?
ಹಾ.
ಆರತಿ ಮಂಗಳಾರತಿ ತಗೊಂಬ.
ಪಕ್ಕದ ಮನೆಗೆ ಹೋಗ್ಬಿಟ್ಟಾತು ಅಂತ. ದೇವ್ರು ಪಕ್ಕದ ಮನೆಗೆ ಹೋಗ್ಬಿಟ್ಟಾತು ಅಂತ.